ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಡ ಹುಡುಗ, ನಮ್ಮ ನಡ ಹುಡುಗ, ನಮ್ಮ ನಡ ಹುಡುಗ ಕಾಲ ಬಂದ ಕಾರ ಕಟ್ಟಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಬಂದ ಬಿಡಿಯ ಕಾಲ ಮಾಡ್ಯಾನ. ನಮ್ಮ ಮಾವನ ಮಗ ಬಂದ ಬಿಡಿಯ ಕಾಲ ಮಾಡ್ಯಾನ.
ಹುಟ್ಟಿದೆ ಹುಡುಗಿ ನನಗಾಗಿ, ನಿಂತೈಲು ನಿನ್ನ ಜೋರಾಗಿ, ಗಂಟಿ ಬರ್ತೀನಿ ಅಂತ ಕೊಡುವ ನನಗ ಮುತ್ತ, ಗಂಟಿ ಬರ್ತೀನಿ ಅಂತ ಕೊಡುವ ನನಗ ಮುತ್ತ.
ಹೌದ ಮಾಮ, ಅದು ಹಂಗಲ್ಲ ಎಬ್ಸುದು. ಈಗ ನಾ ಎಬ್ಬಸ್ತೀನಿ ನೋಡು. ನಮಗೇನಾದ್ರ ತಂಡ್ಯಾಗ ತಿಂಡಿ ಎಬ್ಬಸ್ಬೇಕು. ಎಬಸ್ಲೆ ಎಬಸ್ತೀನಿ ನೋಡು.
ಎಬಸ.
ಗೊತ್ತಿಂದ ಮಲಕಿ ಗೋಕಾಕ ರಾಜ ಹೊರಗೆ ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಯಕ ಪಾಸ್ಪೋರ್ಟ್ ಜ್ಯೂಸ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ನೆನಪದನ್ನೆಲ್ಲ ಅಂಗಸೇನಂತ ತಿಳ್ಕೊಬಾರ ನನ್ನ ಗೆಳೆಯ. ಎಲ್ಲ ಹುಡುಗ ನಡುವ ಏನನ್ನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಹುಟ್ಟದ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓದ್ಯಾದಿ ಎನ್ನದೆ ನನ್ನ ನಿನ್ನ ಲವರಂತ. ಮದುವಾಗಿ ಹೊಂಟದಿ ಮಂಗಳಾರ ದಿವಸ ಕರಿಯವ ಏನಂತ. ಹೌದಲ್ಲ ನಾಟಕ ಮಾವ, ನನ್ನ ಕೊಟ್ಟಲ್ಲ ಮಲಗಂಡ ನೋವ. ಹೌದಲ್ಲ ನಾಟಕ ಮಾವ, ನನ್ನ ಕೊಟ್ಟಲ್ಲ ಮಲಗಂಡ ನೋವ ನೋವ ನೋವ.
ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಎಬಸ್ ಎಬಸ್ ಅಲ್ಲ.
ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನ್ಯಾಗ ಹುಡುಗಿ ಮಾರಕ.
ಹೌದಲ್. ಎಬಸ್ ಎಬಸ್ ಬಾ ಎಬಸನವ. ಅವಂದೇ ಎಬಸ್ತೀನಿ, ನಿಂದು ಎಬಸ್ತೀನವ. ಅಲ್ಲಿ ಯಾಕೆ ಕುಂತ್ರ ಕುಂದ್ರ ಹಂಗಂದ್ರ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಣದ ಫ್ಯಾಷನ್ನ. ಹರಿಯದ ಹುಡುಗರ ಮದುವೆಗೆಲ್ಲ ಪಡೆನ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡೋಣ ಭಾಷಣ್ಣ, ಹರಿಯದ ಹುಡುಗರ ಮುದುಕರಿಗೆಲ್ಲ ಟೆನ್ಷನ್.
ಹೌದು ಕೌಸ್ಗ.
ಎಲ್ಲದೆ ಪಾಪ ಬರ್ಲಿಕ್ಕೆ ಕಾಣವಲ್ಲ. ಏಟೋ ಎಬ್ಸೋದನ್ನೇ ಎಬಸ್ತೆ ಎಬಸ್ ಎಬಸ್. ಪಾಪ ಮಾಮಗಳು ಹಿಡಿದ್ರ ಕಾಯಕತ್ತಾರ.
ಈ ಗುಲಾಬಿಯು ನಿನಗಾಗಿ,
ಅಯ್ಯಯ್ಯ,
ಇದು ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ ನಿನಗಾಗಿ ಕೇಳಿ ಹೊರಟಿ.
ಯಾವ ಎಬ್ಬಸ್ ಅಂದ್ರ ಎಬ್ಬಿಸದ ಮುಕ್ಕೋಸ್ತಾರಪ್ಪ ಹೊರಕ್ ಹೋಗಿ. ಯಪ್ಪ ನಂಜಪ್ಪ, ನಾ ಎಬ್ಸ ಕುಂದ್ರಪ್ಪ ಸಾಕು.
ಏನ್ ಚಂದ ಜಾಡಿಸ್ತೀರಿ ನೀವು.
ಏ ನಾ ಹಂಗ ಮಾಸ್ತರ್ ಮೊನ್ನೆ ತರ್ಲಕ್ಕ ಹೋಗಿದ್ದ ಸಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸೆದಾಗ ಇರಲಿಲ್ಲ ಒಂದ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ಊರಾಗ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಊರಾಗ ದರ್ಬಾರ, ನನ್ನ ತಡಿಯೋರ ಯಾರ? ಮಣ್ಣೆ ತರ್ಲಕ್ಕ ಹೋಗೇನೆ ಸಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸೆದಾಗ ಇರಲಿಲ್ಲ ಒಂದ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ಊರಾಗ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಊರಾಗ ದರ್ಬಾರ, ನನ್ನ ತಡಿಯೋರ ಯಾರ?
ಹುಡುಗಿ ನೋಡಿರೇನ್ರಿ?
ಆಹಾ, ಏನು ಹೂವ ಇವು?
ತಣ್ಣಗಾಗಿರೇನ್ರಿ?
ದೋಸ್ತ, ನೀ ಏನು ವ್ಯಾಪಾರ ಮಾಡಕ್ ಬಂದಿಯೋ ಏನೋ ಮತ್ತೆ ಎದಕ್ಕಾರ ಬಂದಿಯೋ?
ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತ ಹುಡುಗಿ? ಅದಕ್ಕಂತಾರ್ರಿ ಏನ ಬಂದಕ್ಕಿಗೆ ಏನ ಕಂಡಿಲ್ಲ ಅಂತ. ಈಗಿನ ಹುಡುಗಿಯರು ನೆದರ್ ಕಡಿಮೆ ಅಂತೇಳಿ ದೊಡ್ಡ ಬುಟ್ಟಿ ನಡ್ಕೊಂಡ್ ಬಂದಿನಿ, ಹೆಂಗೈತೆ?
ಅಲ್ಲ, ಅದು ಹೆಂಗ್ರ ಯಾಕಿರೋಲ್ದಾಕ? ಕೊಡು ಕೊಡು, ಎರಡು ಮೊಳ ಹೂ ಕೊಡು ನನಗೆ.
ಎರಡು ಮಳೆ ಯಾಕ ಹುಡುಗಿ? ನೀ ಕೇಳಿ ಅಂದ್ರ ಬುಟ್ಟೆಗಿನ ಹೂವೆಲ್ಲ ತಗೋ, ಆದ್ರ ದುಡ್ಡು ಮಾತ್ರ ಕೊಡ್ಬೇಡ.
ಅಂದ್ರೆ ಏನ್ ದೋಸ್ತ, ಹೂವ ಎಲ್ಲ ಫ್ರೀ ಕೊಟ್ಟು ನಿನ್ನ ತಲೆ ಮೇಲೆ ಪುಟ್ಟಿ ಡಬ್ಬ ಹಾಕೊಂಡು ಪಿರಿ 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 ತಿರ್ಬೇಕಂತ ಮಾಡಿ ಏನ ಹೊಚ್ಚನ ಕಡ್ಕದಂಗೆ.
ನಿನ್ನ ಸಲುವಾಗಿ ನಮ್ಮ ಊರ್ ಮುಂದೆ ಹೊಲ ಹಚ್ಚಕ್ಕೆ ತಯಾರದಿನ್ ಚಾಂದಿನಿ.
ಹೇ ಪ್ರಭು ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮನ್, ये क्या ಹೊಲ ನನ್ನ ಹೆಸರಲ್ಲ ಮಂಜಪ್ಪ ಮನಗ ನೋಡೇನ.
ಅಲ್ಲ ಚಂದಿನಿ, ಕಟ್ಟಿ ಕುತ್ಕೊಂಡ ಸಣ್ಣ ಸಣ್ಣ ಹುಡುಗರು ಹೂ ಕಳಿಸ್ತಿಲ್ಲ, ನಮ್ ಮನಸ್ಸಿಗೆ ಹೆಂಗ ಹೂ ತಗೋನಕ ನೀನ ಯಾಕೆ ಬರಲ್ಲ ಅಂತೀನಿ?
ಏನ್ ಮಾಡ್ಲಿ ನಾನು? ನಮ್ಮಪ್ಪ ಅದಲ್ಲ ಶೆಟ್ಟಿ, ಅವನು ಆ ಪಿಂಡ್ರ ಮಗನ ಸಲಗ ನಾ ಹಂಚ ಬರಂಗಿಲ್ಲ. ಗೋವಿಂದ ಮಮ್ಮ, ಗೋವಿಂದ ಮಮ್ಮ,
ಸಾಕ್ ಸಾಕ್ ಸಾಕು, ತಡ್ಕೊಳಕ್ ಆಗೋದಿಲ್ಲ.
ನೀ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿ ಅಂದ್ರೆ ಇನ್ನು ಮುಂದೆ ನಾನ ತಗೊಂಡ ನಾನ ಇಟ್ಟು ಹೋಗ್ತೀನಿ. ಹೂವ ಹೂವನ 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 ಏಟ್ ಹೂವ ನೀವು ಬಾಯ ಮಾಡಿ ಹಾಕಿ.
ಹಂಗೆ ಹಂಗೇಳ. ಅಯ್ಯೋ ನನ್ನ ರಾಣಿ,
ಯಬಸ್ ಯಬಸ ಮಾಮ, ಅಲ್ಲಿ ನೋಡಿಲ್ಲ, ಅಲ್ಲಿ ನಮ್ಮ ಬರಕತ್ತನಪ್ಪ, ನಾನು ಹೋಗ್ತೀನಿ.
ಏ ನಿಲ್ಲ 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 ನಿಲ್ಲ.
ಅವ್ವ ಮಗಳ ಚಾಂದನೆ, ಅವ್ವ ಮಗಳ ಚಾಂದನೆ, ನನ್ನ ಮಗಳು ಹುಡುಕಿ ಹುಡುಕಿ ಸಾಕಾಗಿ ಹೋಗ್ತ. ಎಮ್ಮಿ ಹಿಂಡ ಊಟ ತರ್ತಂತ ಎಮ್ಮಿ ಹಿಂಡ ಹಾಲು ಕೊಟ್ಟು ಬರ ಕಳಿಸಿದ್ರ ಇನ್ನೂ ಇಷ್ಟೊತ್ತಾದ್ರೂ ಬರಲ್ಲ. ಅವನು ಎಲ್ಲಿ ಹೋಗ್ಯಾಳೋ ಏನು ಅವನು. ಹೋಗ್ತಾನ ಅವನು. ಸಾಕಾಗಿ ಹುಡುಕಿ ಹುಡುಕಿ ಸಾಕಾಗಿ ಹೋಯ್ತಪ್ಪ ಅವನು.
ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು? ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ಪ್ರೀತಿ ಮಾಡಿ, ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ಪ್ರೀತಿ ಮಾಡಿ, ಕೇಳದಂಗ ಕೇಳದಂಗ ಎಲ್ಲೋಯ್ತು? ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು, ಮಗಳೇ, ಎಲ್ಲಿ ನನ್ನ ಮುದ್ದು ಮಗಳು, ಎಲ್ಲಿ ನನ್ನ ಮುದ್ದು ಮಗಳು?
ಲೇ ತಮ್ಮ, ನನ್ನ ಮಗಳು ಏನಾರ ನೋಡಿ ಏನಪ್ಪ ನಿನ್ನ ಮಗಳ?
ಹಾ, ಹೂವಿನ ವ್ಯಾಪಾರ ಆಗಿಲ್ಲ ಅಂತೇಳಿ ಸುಂಗ ಬಡ್ದು ಹಿಂಗ ನಿಂತೀನಿ. ನಿನ್ನ ಮಗಳ ನಾನ್ ಯಾಕೆ ನೋಡು? ನಾನೇನ ಕಾಯಕಚ್ಚೇನ ಮುದಿಯ?
ಲೇ ತಮ್ಮ, ಸ್ವಲ್ಪ ನನ್ನ ಹೇಳ್ತಾರೆ ಕೇಳ, ನನ್ನ ಬಟ್ಟಿಯಾರ ಸ್ವಲ್ಪ ಕಿಮ್ಮತ್ ಕೊಟ್ಟು ಮಾತಾಡಲಿ. ನಮ್ಮೂರಿಗೆ ಹೂವ ಮಾರಕ್ ಬಂದ ನನಗ ಬಾಯಿ ಬಲಗ ಮಾತಾಡ್ತಾ ಇಲ್ಲ. ಹೆಂಗಾಯ್ತು ನಿನ್ ಮೈಯಾಗ?
ಅಯ್ಯ ಶೆಟ್ಟಿನ, ನಮಸ್ಕಾರ ರೀ ಶೆಟ್ರ.
ಅನುಸಾರ ಅನುಸಾರಪ್ಪ ಮಗನ.
ನೀವ ಅನ್ನೋದು ನನಗ ಗೊತ್ತಾಗ್ಲಿಲ್ರ. ಯಾಕಂದ್ರ ದಾರ್ಯಾಗ 108 ಮಂದಿ ಹೋಗೋರು ಬರೋರು, ಹಿಂಗಾಗಿ ಯಾರ ಇರ್ಬೇಕಂತ ಅಂದ್ಯ. ಹೋಗ್ಲಿ ಬಿಡ್ರಿ ಶೆಟ್ರ, ಹೂ ಬೇಕೇನ್ರಿ?
ನನ್ನ ಮಗಳು ಬೆಂಗಳೂರಿಗೆ ಪರೀಕ್ಷೆ ಬರಕ್ ಹೋಗ್ಯಾಳಪ್ಪ. ನೀನ್ ಹೂವ ತಗೊಂಡು ನಾನೇನು ಆಣಿಗೆ ಹಚ್ಕೊಂಡೇನು?
ಹಾ ಶೆಟ್ರ, ಕಾಲ್ ಮಾಡ ಬಹಳ ಸೂಕ್ಷ್ಮ ಐತೆ. ಬೆಂಗಳೂರಿಗೆ ಪರಿಚಯ ಬರಕ್ ಹೋಗ್ಯಾಳ ಏನ ಯಾರು ಕೂಡ ಓಡೋಗ್ಯಾಳ ನಿಮ್ ಮಗಳ?
ಯಾಕ್ಲೆ ನನ್ನ ಮಗಳು ಯಾಕೆ ಓಡೋಕಳಲ್ಲ? ಓಡ್ ಹೋಗಾಕ ಆಕಿಗೆ ಏನ್ ಕಡಿಮೆ ಆಗೈತಪ್ಪ ಈ ಮನ್ಯಾಗ?
ಹಾ
ಲೇ, ಹತ್ತೆಮ್ಮೆ ಅದ, ಹತ್ತೆಮ್ಮೆ ಹತ್ತೆಮ್ಮೆ ನನ್ನ ಮಗಳಿಗೆ ಕುಡಿಸ ಮನ್ಯಾಗ ಕುಂದ್ರಸಲೇ ಹುಚ್ಚ.
ಹಾ ಮತ್ತ ನೀವಂದ್ರಲ್ರಿ ಶೆಟ್ರ ನನ್ನ ಮಗಳು ಇಲ್ಲ ಅಂತ. ಶೆಟ್ರ ನೀವೇನೇನ್ರಿ, ಈಗಿನ ಕಾಲದ ಹುಡುಗ ಹುಡುಗಿರ್ ನಂಬೋದು ಬಹಳ ಕಷ್ಟ. ಯಾಕ್ರಿ, ಯಾವ ಹೊತ್ನ್ಯಾಗ ಕೂಡ್ತಾವು, ಎಲ್ಲಿ ಕೂಡ್ತಾವ? ಪಪ್ಪಾಯಿ ತೋಟದಾಗ ಕೂಡ್ತಾವ, ಏನ ಬಾಳಿ ತೋಟದಾಗ ಕೂಡ್ತಾವ, ಏನ ಸಜ್ಜಿ ಹೊಲ್ದಾಗ ಕೂಡ್ತಾವ. ಎಲ್ಲಿ ಕೂಡಕ್ಕಾಗಿಲ್ಲ ಅಂದ್ರೆ ಆಗ ಜಿಗದ ಬಿಡ್ತಾವ ಗವದ ಕಡೆಗೆ.
ನೀನ್ ಹೇಳೋದು ಕರೆ ಐತಪ್ಪ ಗೋವಿಂದಪ್ಪ, ಆದ್ರ ನನ್ನ ಮಗಳ ಅಂತ ಕೆಲ್ಬಿಡ.
ಮತ್ತೆಂತಕಪ್ಪ?
ಏ ಗೋವಿಂದ, ನನ್ನ ಮಗಳಿಗೆ ಯಾರ್ಯಾರು ನೋಡ್ರಿ ನಾವು ನಾವು ಸಮೇತ ಒಂದಿಲ್ಲ ಅಲ್ಲ, ನೀನ್ ಯಾಕೆ ಮಾಡಿ ಹೋಗ್ಬಾರ್ದಲ್ಲ ಗೋವಿಂದ?
ಹಾ ಎಂತ ಮಾತಂದ್ಯೋ ಶೆಟ್ಟ, ಒಬ್ನ ಓಡೋಗಿ ಏನ್ ಮಾಡ್ರಿ ಶೆಟ್ರ? ನಾನು ಅದ ದಿನ ಕಾಯಕತ್ತೀನಿ. ಒಂದರ ಹುಡುಗಿ ಊರಾಗ ನನ್ ಲವ್ ಮಾಡಿತ್ತಂದ್ರ ನಾನ್ ಯಾಕೆ ಮಾಡ್ರಿ ಶೆಟ್ರ, ಇವನೇ ಬರ ನಾನ್ ಯಾಕೆ ಮಾಡ್ಲೆ? ರೈಟ್ ಹೇಳ್ಬಿಡ್ತಿದ್ದೆ ಗವದ ಕಡೆಗೆ.
ಏ
ಆದ್ರ ನನ್ನ ಹಣೆ ಬರಕ್ ಈ ಊರಾಗ ಒಂದರ ಹುಡುಗಿ ಸಿಗವಲ್ದ.
ಏ ಹೂವ ಮಾರಕತ್ತ ಮನ್ಮಾಪ್ರಿಯವ್ರ ಜಾತ್ರೆಗೆ ಬಂದ ನಮ್ಮ ಊರಾನ ಹೆಣ್ಮಕ್ಳು ಕಣ್ಣು ಹಾಕಿದ ಆ ಮಗನ.
ತಪ್ಪೇನೈತ್ರಿ ಶೆಟ್ರ? ಯಾಕ ನೀವು ನಮ್ಮ ವಯಸ್ಸಿನಾಗ ಲವ್ ಮಾಡಿ ಊರ್ ಬಿಟ್ಟದ್ದು ನಮಗೇನು ಗೊತ್ತಿಲ್ಲ ಅಂತ ತಿಳಿದಿರಪ್ಪ ಮುನಿಯ.
ಬಿಡಲೇ, ಅದೆಲ್ಲ ವಯಸ್ಸು ಮಾಡೋದು ಕಾಮನ್ ಬಿಡಲ್ಲ. ಆದ್ರ ನಾವು ಮನಸ್ಸಿಟ್ಟಿದ್ದ ಮದುವೆ ಆಗಿಬಿಟ್ಟಿವಿ. ನಿಮ್ಮಂತಾಗ ಮೂಸ್ ನೋಡ್ಕೊಂತ ಫೋನ್ಯಾಗ ಆಡ್ಕೊಂತ ಕುಂತಿಲ್ಲಪ್ಪ ಮಗನ.
ಹೋಗ್ಲಿ ಬಿಡ್ರಿ ಶೆಟ್ರ, ಹೂ ಬೇಕೇನ್ರಿ?
ಕೊಟ್ಟು ಬಿಡಲ್ಲ ಒಂದೆರಡು ಮೊಳ ಹೂವನ. ಹೂವ ಹಿಡ್ಕೊಂಡು ಓಣಾರ್ ಹೊಂಟ್ರ ಹೂವಿನ ವಾಸನೆಗೆಲ್ಲ ಬರ್ತಾಳೆ ನನ್ನ ಮಗಳು. ಅವನು ಅವನ ಅಕ್ಕಿ ದುರ್ಗನ್ ತಿನ್ಲಿ ಎಲ್ಲ ಹೇಳು ಏನ ನನಗಂತೂ ಒಟ್ಟ ದಿಕ್ಕ ನೋಡ್ರಿ.
ಹೊಡಿ ಹೊಡಿ ಒಂಬತ್ತ.
ಯವ್ವ ಮಗಳ ಚಾಂದನೆ ಎಲ್ಲದಿ ಬಾರೋ ಯವ್ವ, ನಿನ್ನ ಅಡಬಾರ್ದು ಆಡಿದ್ರೆ ನಾನು ಎಲ್ಲ ಪಜಿತಿ ಹತ್ತು ಬಿಟ್ಟು ನಾವು ಯವ್ವ.
ಶೆಟ್ರ ಇನ್ನೊಂದ್ ಸ್ವಲ್ಪ ಒತ್ತಿ ಕೂಗ್ರಿ.
ಇದಂತ ಸಜ್ಗಂಟು ಬಿತ್ತೊಂಬರ ನನ್ನ ಮಗಳ ಅನ್ಕೋತ ನಾವು ಸ್ವಲ್ಪ ಕೂಡ್ರಿ. ಯವ್ವ ಮಗಳ ಚಾಂದನೆ ಎಲ್ಲದಿ ಬಾರೋ ಯವ್ವ, ನಿಮ್ಮಪ್ಪ ಮುಂಜಾನೆ ಎಮ್ಮೆ ಹಿಂಡೋದು ಬಿಟ್ಟ ಮಗಳ ಮಗಳ ಅಂತ ಅನ್ಬೇಕತ್ತಾನ, ಸ್ವಲ್ಪ ಕಣ್ಣು ತೆಗೆದು ನೋಡು ಯವ್ವ.
ಶೆಟ್ರ ಶೆಟ್ರ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಒತ್ತು ಹೋಗ್ರಲ್ಲ.
ಅವ ವಾ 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 ಧರ್ಮಣ್ಣ, ನೀನ್ 6 ಮಂದಿ ಹೆಣ್ಮಕ್ಳು ಆಡ್ದಿ ಅಂದ್ರ ಒಂದು ದಿನ ವಸ್ಲಿ ತಾಡ ಮಗಳ ಅಂತ ಬಂದಿಲ್ಲ. ನಾನು ಒಂದ ಒಂದ್ ಹೆಣ್ಣು ಆಡುದ ತೂ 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 ನಾನು ತಲೆಯಾಡ್ ಕೂದು ಉದಿರ್ತ ನಾನು ಬಾಳ ತೇಕೋದಪ್ಪ ಯಪ್ಪ. ಯವ್ವ ಮಗಳ ಚಾಂದಿನಿ ಬಾರವ ಯವ್ವ, ಎಲ್ಲ ಮುತ್ತಪ್ಪನ ಅಂಗಡಿ ಶಿವಣ್ಣ ಮುಟ್ಟ ಮಾತಾಡ್ಕೊಂತ ಎಲ್ಲಿಂದ ಎಲ್ಲಿ ಎಲ್ಲಿಲ್ಲ ಬಾರೋ ಯವ್ವ ಮಗಳ ಚಾಂದಿನಿ.
ಯಪ್ಪ ಯಪ್ಪ
ಏ ನೀ ಮೌನ, ನಿಮ್ಮ ಮೌನ ಎಲ್ಲೋಗಿದ್ದ ನಿಮ್ಮ ಮೌನ? ನಿನ್ನ ನೋಡಕ ಒಂದ ತಸಿಲ ನಾಳೆ ಹಚ್ಚಲ ಅಂತಾನೆ ಮಾತು.
ಯಪ್ಪ, ನಾನು ನನ್ನ ಗೆಳತಿ ಭಾಗ್ಯ ಇಲ್ಲ, ಭಾಗ್ಯ ಅರ್ಧ ಅರ್ಧ ಭಾಗ್ಯರತಿ ಅಕ್ಕಿ ಮನೆಗೆ ಹೋಗಿದ್ದೆ ನಾನು.
ಆ
ಹ್ಮ್.
ನಿಮ್ಮ ಮೌನ ತಲೆಯಾಗ ಒಂದು ಪುಟ್ಟ ಹೂ ಇಟ್ಕೊಂಡ ಎಲ್ಲಿ ಹೋಗಿದ್ದೆ?
ಮತ್ತೆ ಯಾರು ನೋಡ್ಕೊಂಡಿನಿ
ನಾನು ಮುಂದೆ ಮತ್ತೆ ರಾಗ ಮಾಡ್ತೀಯಾ?
ಯಪ್ಪ?
ನಿಮ್ಮ ಅವನ ತಲೆಗೆ ಏನು ಒಂದು ಜಾಡ್ತ್ರ
ತಡಿ ತಡಿ ಯಪ್ಪ. ಹೂವ ಅದು, ಹೂವ ಯಪ್ಪ, ಅದು
ನೋಡ, ರಾಗ ಮಾಡ್ಬೇಡ, ಕರೆಕ್ಟ್ ಹೇಳ.
ಯಪ್ಪ ಕರನೆ ಹೇಳ್ತೀನಿ ನಾನು.
ಹಾ
ಯಪ್ಪ, ನೀ ಮನ್ಯಾಗ ರೊಕ್ಕ ಇಟ್ಟಿದ್ದಿಲ್ಲ, ಆ ರೊಕ್ಕ ತಗೊಂಡು ಇಲ್ಲದನ್ನೆಲ್ಲ ಗೋವಿಂದ ಮಮ್ಮ ಇವನ ಹತ್ರ ಹೂ ತಗೊಂಡೇನಪ್ಪ.
ನೀವು ನಾವು
ಯಾಕ ತ್ರಾಸ ಆತ ನಿನಗೆ?
ಇವನ್ ಕಡೆ ಯಾಕೆ ತಗೊಂಡವ ನೀನು?
ಹಾ.
ಎಲ್ಲ ಮಾಡಿರ್ತಾವ ಈ ಸುಳ ಮಗನ ಹತ್ರ.
ಎಲ್ಲ ಮಗನ ಶೆಟ್ಟಿ
ಯಪ್ಪ, ಇಲ್ಲ ಬಾಯಿಲಿ ಇವನ ಹೂ ಮಾಡಿದ್ರ ವಾಸನೆ ಮಾತ್ರ ಗಮ್ಮ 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 ಅಂತ ನೋಡು.
ನಿಮ್ಮ ಅವನ ಇವನ್ ಕಡೆ ಯಾಕೆ ತಗೊಂಡವ?
ಯಾಕ ನಿಮ್ಮ ಅಪ್ಪನ? ಹ್ಮ್.
ಎಲ್ಲ ಮಾಡಿರ್ತಾವ ಈ ಸುಳ ಮಗನ ಹತ್ರ. ನಿನಗಿಂತ ಹೂ ಬೇಕಂದ್ರ ನಾನು ಮೈಸೂರಿಗೆ ಹೋಗಿ ಮಲ್ಲಿಗೆ ಹೂವ ತರ್ತೈತಿ ಮಗಳ ಚಾಂದ್ರಿ.
ಹ್ಮ್. ಹೋಗಿ
ಮತ್ತ ಕಡೆ ಅವನು ನಮ್ಮ ಕೈಯಾಕ
ಹಿಂಗಂತ ಯಪ್ಪ, ತಡಿ. ಏ ತಗೋ ಹೂವ ಅಲ್ಲ, ಹೂವ ಎಲ್ಲರೂ ತಗೋ. ಇನ್ನು ಹೂವು ಮಾಡೈತಿ, ನೀನು ಮಾಡೈತಿ.
ಹೌದು ಕೌಸ್ಗ.
ಕೊಟ್ಟು ವಾಪಸ್ ಇಸ್ಕೊಂಡ್ ಮಗ ನಂದಲ್ಲ.
ಹ್ಮ್.
ನೀನ್ ಮಪ್ಪ ಏನೇ ಹೇಳಿ, ನಾನ್ ಮಾತ್ರ ಹೂ ಉತ್ಕೊಳಲ್ಲ, ನೀನೇ ಇಟ್ಕೊಂಡು ಹೋಗ್ಬಿಡ ಹೋಗೋಣ. ನಾನಂತೂ ವಾಪಸ್ ತಗೊಳೋದೇ ಇಲ್ಲ.
ಒಳ್ಳೆ ಮತ್ತಾಗೆ
ಪುಂಗಿ ನೋಡಿರೇನ್ರಿ?
ಸಮಾಧಾನ ಸಮಾಧಾನ ಒಗಿತೀನಿ ಅಂತ. ಏ ತಗೋರ, ನಮ್ಮ ಅಪ್ಪ ಐತೆ ತಗೋ. ಮಾಡ್ತೀನಿ ನಾಳೆಪ್ಪ ಹೂವನ.
ಬಾರೋ ಮಗಳ. ಏನಂತಾರಲ್ಲ, ಇಂಥ ಚಿಲ್ಲರ್ ಕೂಡ ನಿಂತ್ಕಂದ್ರ ನಮ್ಮದೇನ್ ಕೆಲಸ ಮಗಳ?
ಹ್ಮ್. ವಾ.
ಅದ ಎಮ್ಮಿಂದ ಹೋಗಿ ಆಕಳ ಕೆಡ್ದಂತೆ ಹೋಗ ನಡಿ.
ಹೋಗೋಣ ಯಪ್ಪ ಹಂಗಂದ್ರೆ.
ಯಬಸ್ ಯಬಸ್.
ಹಿಂಗ ನಡಿ, ಹಿಂಗ ಅಲ್ಲಿ ಬೇಡ, ಇದು
ಶೆಟ್ಟೆ ಶೆಟ್ಟೆ ನಿಲ್ಲ. ಎಷ್ಟು ಚಂದ ಬುಗಳು ನೋಡ್ರಿ ನನ್ನ ಮಗ ಶೆಟ್ಟಿ. ನಮಗ ಚಿಲ್ಲರ್ ಅಂತ ಮುಂಜಾನೆ ಎದ್ದು ಹಾಲು ಹಿಂಡ್ಲಕ್ರ ಗತಿಯಲ್ಲಿ ನನ್ನ ಮಗ ನನಗ ಚಿಲ್ಲರ್ ಅಂತ. ಎಲ್ಲ ಮಗನ ಶೆಟ್ಟಿ ಡಬ್ಬ ಹಾಕಿದಲ್ಲಿ ನನ್ನ ಹೂವಿನ ಬುಟ್ಟಿ, ನಿನ್ನ ಮಗಳದಳ ಬಣ್ಣದ ಬಣ್ಣದ ಚಿಟ್ಟೆ, ನಾಳೆ ಹಾಕ್ತೀನಿ ಅವಳಿಗೆ ಬೇಟೆ. ಶೆಟ್ಟಿ, ನಿನಗ ಮೋಸ ಮಾಡಿ ನಿನ್ನ ಮಗಳಿಗೆ ಜೋಡಿಯಾಗಿ ನನ್ನ ಈ ಹೂವಿನ ಬುಟ್ಟಿ ಖಾಲಿ ಮಾಡಿ, ಖಾಲಿ ಆಗಿಲ್ಲ ಅಂದ್ರು ಡಬ್ ಹಾಕಿ ನನ್ನ ಈ ಹೂವಿನ ಬುಟ್ಟೆ ನಿನ್ನ ಮಗಳ ಕುಂದ್ರಸ್ಕೊಂಡು ಗೋವಾದ ಕಡೆ ಹೋಗಿಲ್ಲ ಅಂದ್ರ ನನ್ನ ಹೆಸರು ಹೂ ಮರ ಗೋವಿಂದನ ಅಲ್ಲ.
ಗಡ್ಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ಗಡ್ಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನೋಟಕ್ಕವ ನನ್ನ, ನೋಡ್ತಾನ ನೋಟಕ್ಕವ, ನೋಡ್ತಾನ ನೋಟಕ್ಕವ ನನ್ನ, ನೋಡ್ತಾನ ನೋಟಕ್ಕವ. ಅಮಾವಾಸ್ಯೆ ಇಲ್ಲ, ಉಸಿರ ಇಲ್ಲ, ಅಮಾವಾಸ್ಯೆ ಇಲ್ಲ, ಉಸಿರ ಇಲ್ಲ, ಬಗತೈ ರಿಕ್ಷಾವಲ ವಾಟ ಮಾತೆ ಬಗತೈ ರಿಕ್ಷಾವಲ, ಬಗತೈ ರಿಕ್ಷಾವಲ ವಾಟ ಮಾತೆ ಬಗತೈ ರಿಕ್ಷಾವಲ. ಅಲ್ರಿ, ಅವನು ನಾ ಫ್ರೀಯಾಗಿ ಹಾರಾಡ್ಕೊತಿರ್ಬೇಕಂಡ್ರಿ. ಅವನು ನಮ್ಮಪ್ಪ ಅದನಲ್ಲ, ನಾ ಪಾಲಿಗೆ ಇದೇ ಕಡಕತ್ತ ನೋಡ್ರಿ ಆ ಮಗ ಅಂತೀನಿ.
ತುವಿ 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ. ತುವಿ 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ. ಹಾರುತ್ತ ತೇಲುತ್ತ ಮೇಲಕ್ಕೆ ಹಾರಿದೆ ಹಾರಿದೆ. ತುವಿ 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 ತುವಿ.
ಹೌದ ಮಾಸ್ತರ್, ನಮ್ಗೆ ಟೂ ವಿ ಪವಿ ಅವಿ ಗಾವ್ ಹೋಗುದಿಲ್ಲ.
ಏನ?
ಈಗ ನಾ ಎಬ್ಬಿಸ್ತೀನಿ ಕೇಳಿ. ಹೊಡಿಲೆ. ಇವೇನು ಒಟ್ಟು ಅಂಟಿಲ್ಲವ್ರೇನು? ಟ್ರ್ಯಾಕ್ಟರ್ ಸೌಂಡ್ ಮಾಡ್ತಾವ ಇವು. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಪಂಪರ್ ಹಾಕಿ ನಿಂತ ಸುಮ್ಮನೆ ಯಾಕೆ ನಿಂತಿ? ಹೊರ ಕೆಲಸ ಇಲ್ಲ. ಹೌದ.
ಏನ ಮಾಡಕತ್ತಿಯಲ್ಲ, ಏನ್ ಸಮಾಚಾರ?
ಬರ್ರಿ ರಾಬರ್ಟ್ ಸಾಹೇಬ್ರ, ಬಾಬಾ, ನಿಂದ ವಿಚಾರ ಮಾಡಕತ್ತಿದ್ನೆ.
ಈಗ ಬಂದೀನಿ. <laughs> ನಂದೇನು ವಿಚಾರ ಮಾಡ್ದೆ ಆ ಹುಡುಗಿ?
ಹೌದ, ನಾ ಸ್ಮೈಲ್ ಹಿಂಗ ನೋಡ ಮತ್ತೆ. ಏನಂತ ಕೇಳಕತ್ತಿಲ್ಲ. ಅಲ್ಲ, ನಮ್ಮಂತರ ಹುಡುಗಿಯರಲ್ಲಿ ಇರ್ತಾರಲ್ಲ, ನೀ ಎಲ್ಲೇ ಬಂದ್ ನಿಂದಿರ್ತಿಯಲ್ಲ, ನಿಂದ ಏನಂತ?
ಅಯ್ಯೋ, ಸಿಕ್ ಸಿಕ್ ಹುಡುಗಿಯರ ಹತ್ರ ಹೋಗಕ್ ನಾ ಏನು ಹುಚ್ಚಲ್ಲ ಹುಡುಗಿ. ಕಾರ್ ಗಾಡಿಯಾಗ ಕುಂತ್ಕೊಂಡ್ ನೋಡಿದ್ನ, ನೀ ನಿಂತದ್ ನೋಡಿ ಚಾಂದಿನಿ ಅದಾಳ, ಚಾಂದಿನ ಪಕ್ಕಕ್ಕ ಉಪೇಂದ್ರ ಇಲ್ಲಲ್ಲ ಅಂತ ವಿಚಾರ ಮಾಡಿ ಗಾಡಿ ಅಲ್ಲೇ ನಿಲ್ಸಿ ನಿನ್ನ ಹತ್ರ ಓಡೋಡಿ ಬಂದೆ ಚಾಂದಿನಿ.
ಹಾ ನೋಡಿ. ನಿಲ್ಲಿಸಿ. ಹೌದಾ? ಹಂಗಂದ್ರೆ ಇನ್ನು ಮುಂದಿನ ಉಪೇಂದ್ರ ಅಂತನ್ನ ಕರಿಯಮ್ಮ.
ಅಷ್ಟ್ಯಾಕ್ ನುಳಿತಿ ಆ ಹುಡುಗಿ?
ತಿಂಡಿ ಹೆಚ್ಚಾಗಿ
ಕರೆ, ನಿನ್ನ ಮನಸ್ಸಿಗೆ ಯಾವಾಗ ಬರುತ್ತ ಅದನ್ನ ಕರೆ.
ಉಪೇಂದ್ರ ಅಂತ ಕರಿಬೇಕಾ ನಿನಗೆ? ಇವನು ನಮ್ಮ ಅಕ್ಕ ನೋಡಿ ಒಂದು ಕಾಶಿನಾಥಗೇನೆ.
ಅಷ್ಟು ಸರಳ ತಿಳಿಬೇಡ ಆ ಹುಡುಗಿ.
ಹಾ
ಈ ಡ್ರೈವರ್ ಗೋಪಾಲ ಅಂದ್ರ ಏನಂತ ತಿಳಿದಿದೆ?
ಹಾ ಏನಂತ ತಿಳ್ಕೊಬೇಕಾಗಿತ್ತು?
ಮುಂಬೈ, ಮದ್ರಾಸ್, ಕಲ್ಕತ್ತಾದವರೆಗೆ ಗಾಡಿ ಓಡಿಸಿನಿ.
ಹ್ಮ್
ಅಷ್ಟ ಯಾಕ, ರಾಜಸ್ಥಾನ, ಮಹಾರಾಷ್ಟ್ರ ಎಲ್ಲಾ ತಿರ್ಗಿನಿ.
ಹ್ಮ್
ನೀ ಏನಾರ ಹಾಂಗಿಂಗ ಅಂದಿ ಅಂದ್ರ ಕಾರ್ ಗಾಡ್ಯಾಗ ಹತ್ತಾಗ ಹಾಕೊಂಡ ಅಜಂತ ಗೈ ಒಳಗಡೆ ಇಟ್ಟು ಬರ್ತೀನಿ ನಿನ್ನ.
ಏನ್ ಮಾಡ್ತಿ? ಯವ್ವ, ಓ ರೊಚ್ಚಿಗೆ ಇದು. ಮಮ್ಮ, ಗೋಪಾಲ್ ಮಮ್ಮ, ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ವಿಚಾರ ಮಾಡಕತ್ತೀನಿ ನೀನು.
ಹೇಳು.
ಮಾಮ, ನನಗೆ ನಿನ್ನ ಮೇಲೆ ಪ್ರೀತಿ ಐತ್ ಕರ್ರಿ, ಅಂದ್ರೆ ಏನ್ ಮಾಡೋದು? ನಮ್ಮ ಅಪ್ಪ ಅದನ್ನಲ್ಲ, ನನಗಂತ ನನ್ನ ಮೇಲೆ ಬಾಳ ಅಂದ್ರ ಬಾಳ ಸಿಟ್ಟು ಬಂದಿತ್ತ. ಅದ ಸಿಟ್ಟು ನಾ ನಿನ್ನ ಮೇಲೆ ತೋರ್ಸಿನಿ. ಮಾಮ, ನಾ ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತು ನಿನ್ನ.
ಹೌದಾ ಹಂಗಾರ?
ಕರೆನ ಮಾಮ, ಇಲ್ಲೇನೋ ಹುಡುಗರು ಕುಂತಾರಲ್ಲ ಮುಂದೆ, ಎಲ್ಲರ ಮೇಲೆ ಆಣೆ ಮಾಡಿ ಹೇಳಕತ್ತೀನಿ. ಇವ್ರ ಮೇಲೆ ಆಣೆ, ನಮ್ಮ ಅಪ್ಪನ ಮೇಲೆ ಆಣೆ, ನಾನು ನಿನ್ನ ಲವ್ ಮಾಡ್ತೀನಿ.
ಹಂಗಾರ ಮತ್ತೆ ಆಗ್ತಡ ಜಾಸ್ತಿ ಅವನ ಅವನ.
ಹ್ಮ್ ಅಲ್ಲ, ಅಕಸ್ಮಾತ್ ನಮ್ಮಪ್ಪ ಅಂದ್ರೆ
ನಿಮ್ಮಪ್ಪ ಅಂದ್ರೆ ಏನೈತಿ, ಇತ್ತ ಕಡೆ ಓಡೋಗನ?
ಎತ್ತಾಗ ಇತ್ತ ಕಂಟ್ಯಾಗ?
ಹಾ, ಇಲ್ಲಿ ನಮ್ ಶಣ, ಇಲ್ಲಿ ನಮ್ಮ ಶಣಪ್ಪ ಅಂದ್ರ ಇಲ್ಲಿ ಶಣಪ್ಪ ಅಂದ್ ಮೆಕ್ಕೆಜೋಳ ಐತಲ್ಲ, ಅದ್ರಾಗ ಹೋಗ್ಬಿಡೋಣ.
ಏ ಬರ್ರ ಕಂಟಕಿರ್ತಪ್ಪ ಇವ್ರು. ಎಲ್ಲಿ? ಹಾ, ಅಲ್ಲಿ ಬ್ಯಾಡ ದೋಸ್ತ, ಅಲ್ಲಿ ಬರ್ರ ಸುಂಕ್ ಇರ್ತಲ್ಲ, ಸುಂಕ್ ಹತ್ತತ್ತ.
ಸುಂಕಿ ಏನೈತಿ?
ಬ್ಯಾಡ, ಇನ್ನ ಹಿಂದ್ ನಡಿಬೇಕಾರ ಇಲ್ಲಿ. ಎದಕ್ಕ ಅಲ್ಲ, ಎದಕ್ಕಂತ ತಿಳ್ಕೊಂಡೆ?
ಸುಂಕ್ ಹತ್ತಿದಂಗಲ್ಲ ಗಾವ್ ಆಕತಿ, ನೀನೇನ ತಲೆ ಕೆಡ್ಸ್ಕೊಬೇಡ.
ಅಲ್ಲ ಅಲ್ಲ ದೋಸ್ತ, ತಡ್ಕೋ. ಬಾಬಾ ಅನ್ನಕತ್ತೀನಿ ಅಂತ ನೀ ಎದಕ್ಕಂತ ತಿಳ್ಕೊಂಡೆ? ಚಕ್ಕ ಆಡಕ ಚಕ್ಕ.
ಚಕ್ಕಾಡ ವಯಸ್ಸನ ಇದೆಯಲ್ಲ, ಚಕ್ಕಂದಾಡ ವಯಸ್ಸಿನ ಚಕ್ಕ ಆಡ್ತಾಳಂತೆ.
ಮತ್ತೆ ಎದ್ರದ? ನಾ ಯಾರು ಕರಿಬೇಕಲ್ಲಪ್ಪ, ನಾ ಇನ್ನೂ ಸಣ್ಣಕ್ಕಿದ್ದೀನಪ್ಪ, ನನಗಂತವೆಲ್ಲ ಗೊತ್ತಾಗೋದಿಲ್ಲ ಮಾಮ.
ನೀ ಸಣ್ಣ ಲೆಕ್ಕ ನಾ ಕೊಡ್ತೀನಿ ಬಾರ ನನ್ ರಾಣಿ.
ಮಾಮಾಗೆಲ್ಲ ಸರ್ವಿಸ್ ಆಗತ್ತತ್ತ, ಅದಕ್ಕ ನಾ ಕಳಿಸ್ಕೊಡ್ತೀನಿ ಅಂತ ನನಗ.
ಏ, ಅತ್ಯಾಕ್ ತಡ ಮಾಡ್ತಿ? ನನಗಂತ್ರ ನಿಲ್ಲೋದ ಆಗವಲ್ದ.
ಏ ಒಂದು ಹುರುಪ ತಡ ಮಾಡಂಗಿಲ್ಲ ಮಾವನ ಫುಲ್ ಹತ್ತೈತಿ ಹುರುಪ.
ಹೊಡಿ ಅವನ ಅವನ.
ಮಾಮ
ಎಬಸ್ ಎಬಸ.
ಏ ಎಬ್ಬಸ್ತೀನಿ, ನೀ ಚಾಲ ಮಾಡ ಮೊದಲು.
ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ, ಗೆಳೆದೂರ ಗೆಳೆದೂರ.
ಚಾಂದಿನಿ, ಅಲ್ಲಿ ನಿಮ್ಮ ಅಪ್ಪರಂಗ್ ಕಾಣ್ಸಕತ್ತೈತೆ, ನಡ್ದು ಬಿಡಲ್ಲ ಶಾಣಪ್ಪನ ಹೊಲ್ದಾಕ.
ಹ್ಮ್. ಹೋಗೋಣ. ಏ, ಎದಕ್ಕ?
ಕೆಲ್ಸಕ್ಕ ಕೆಲ್ಸಕ್ಕ.
ಕಾಸಕ್ಕ?
ಹಾ.
ನಾ ಬೇರೆ ವಿಚಾರ ಮಾಡಿದ್ದೆ.
ಏ, ನೀನೆಲ್ಲ ನಿನ್ ವಯಸ್ಸೈತಿ, ವಿಚಾರ ಮಾಡೋದೇನ? ಬಾಳ ಫಾಸ್ಟ್ ಅದಿ ನೀನ.
ಕೇಳ್ತ ನಮ್ಮ ಮಾಮ, ಫುಲ್ ಫಾಸ್ಟ್ ಜನವರಿ 24ಕ್ಕ ಫುಲ್ ಎನರ್ಜಿ ಬಂದಿನ ಈಗ.
ಆಯ್ತಾ, ನಿಮ್ಮ ಅಪ್ಪ ಬಂದ. ಚಾಂದಿನಿ, ನಡಿ ನಡಿ.
ಬಾ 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 ಬಾ.